ಹಾಯ್ ಎಲ್ರಿಗೂ. ನಾವು ಹೊರಗೆ ಹೋಗ್ತಿದ್ದೇವೆ. ಹೊರಗೆ ಅಂದರೆ ಕರಮಕ್ಕೆ ಹೋಗಿ ಬರುವ ಅಂತ. ಅಂದರೆ ತುಂಬ ಟೈಮ್ ಆಯಿತು ನಾನು ಹೊರಗೆ ಹೋಗದೆ. ಬಿಸಿಲಲ್ವಾ, ತುಂಬ ಸೆಕೆ ಇರ್ತದೆ. ಎಲ್ಲಿಗೆ ಹೋಗೋದಂತ ಮನಸ್ಸೇ ಆಗೋದಿಲ್ಲ ಹೊರಗೆ ಹೋಗಲಿಕ್ಕೆ. ಅದಕ್ಕೆ ಮನೆಯಲ್ಲೇ ಇರೋದು. ಇವತ್ತು ಎಷ್ಟು ಕೂತು ಕೂತು ಬೋರಾಗಿದೆ. ಸ್ವಲ್ಪ ಹೊರಗೆ ಹೋಗಿ ಬರುವ ಅಂತ ಹೋಗಿದ್ದೇವೆ. ನೋಡಿ, ಕರಮಕ್ಕೆ ಬಂದಿದ್ದೇವೆ ಈಗ. ರಮ್ದ ತುಲೆ ಮುಂದಲೆ. ಈ ಶಾಪಲ್ಲಿ ಕೂಡ ಒಬ್ಬರು ಕನ್ನಡದವರು ಸಿಕ್ಕಿದ್ರು. ಒಂದೆರಡು ಮೂರು ಜನ ಸಿಕ್ಕಿದ್ರು ಇಲ್ಲಿ ನಮಗೆ ಶಾಪಲ್ಲಿ ಕನ್ನಡದವರು. 89. ಇದು ಒಳ್ಳೆದುಂಟು. ಇದೆಷ್ಟು? 89. ಇರಿಬೋಡೆಂದು. Nice.
I'm on 16% off.
How much? 16%. 60% off.
Oh, diamond.
Diamond, not gold.
Oh, also we gave you this. Okay.
Percent. 60% ಒಂದು ರಾಶಿ ಕೊಡ್ತೇವೆ. ಬೆಲ್ಟ್. ಡ್ರೆಸ್ ನೋಡಿ, ಬ್ಲ್ಯಾಕ್ ಇದ್ದು ಅದು ಬ್ಲೌಸ್ ಡಿಸೈನ್ ನನಗೆ ಇಷ್ಟ ಆಯಿತು ತುಂಬ. ಬ್ಲೌಸ್ ಲಾಯ್ಕ್ ಡ್ರೆಸ್ ಲಾಯ್ಕೊಂಡು ಚಲೋ. ಒಂದು ಡ್ರೆಸ್ ಲಾಯ್ಕೊಂಡತ್ತೆ ಒಲ ಬ್ಲ್ಯಾಕ್ದ ಬ್ಲೌಸ್ ಲಾಯ್ಕೊಂಡು ಎಷ್ಟೇನು ಇಂಚಿನ ಹತ್ತನ ತನಡ ಈ ನಮ್ದ ಊಡುಂಡು ಶೋಕ್ ಇತ್ತು blouse. What is 1 million perfume name?
Perfume, yeah, all perfume. Made and hours.
Gucci Flora, Miss Dior, Bombshell.
ಇಂಥ ಪರ್ಫ್ಯೂಮ್ ಕೆನಡಾದಲ್ಲಿ ತುಂಬ ಕಾಸ್ಟ್ಲಿ ಇತ್ತು. $40, $50 ಇತ್ತು ಚಿಕ್ಕ ಚಿಕ್ಕ ಬಾಟಲ್ಗೆಲ್ಲ. ಇಲ್ಲಿ ಸ್ವಲ್ಪ ಚೀಪ್ ಇದೆ ದುಬೈಯಲ್ಲಿ. ನಾನು ಇಲ್ಲಿ ದುಬೈಯಲ್ಲಿ ಪರ್ಫ್ಯೂಮ್ ಹಾಕೋದಿಲ್ಲ. ಕೆಲವೆಲ್ಲ ಉಂಟು, ನನಗೆ ನೆನಪು ಕೂಡ ಆಗೋದಿಲ್ಲ ಹೊರಡುವಾಗ, ಹಾಗೇನೆ ಹೋಗೋದು. ನನಗೆ ಅದು ಅಭ್ಯಾಸನೇ ಇಲ್ಲ ಪರ್ಫ್ಯೂಮ್ ಎಲ್ಲ ಹಾಕೋದು. ಊರಲ್ಲೆಲ್ಲ ಸೆಕೆ ಜಾಸ್ತಿ ಅಲ್ವಾ, ಬೇಕಾಗ್ತದೆ.
Mont Blanc, Multi Blanc, Classic Mont Blanc. चलो रांची.
ನೋಡ್ರೆ.
अच्छा वाला है।
परफ्यूम देखिए।
ये कितने का?
और ऑयल चाहिए आपको? 10 दिरहम स्टार्टिंग है ऑयल, this one.
100 ml कितने का? 100 ml.
आपको ऑयल चाहिए, आपको 10, 20, 30, 40 आपको।
ನೋಡಿ, ಇಷ್ಟೇ ಚಿಕ್ಕ ಚಿಕ್ಕ ಬಾಟಲ್ಗೆ ಕೆನಡಾದಲ್ಲಿ 30, 40, $50 ಹಾಗೆ ಉಂಟು. ಇಲ್ಲಿ 10, 10, 20, 30 ಅಲ್ವಾ? ಅಲ್ಲಿ ಅಷ್ಟಿದೆ.
60 കൊടുത്താൽ മതിയാ?
45.
അത് മതി. സ്ഥിരം കസ്റ്റമറാകുമ്പോൾ ഇനി.
ಫ್ರೀಗೆ ಗೋಲ್ಡ್ದಾಗ ಲೆತ್ತಲ್ಲೇ, ಫ್ರೀಗೆ ಗೋಲ್ಡ್ದಾಗ ಲೆತ್ತಂದ್ರೆ ಫ್ರೀ ನಂದು ಫ್ರೀ ಗೋಲ್ಡ್ ಬಲ್ಲೇನು. ಇದು ನೋಡಿ ಖರ್ಜೂರ. ಹಣ್ಣಾಗಲಿಲ್ಲ, ಈಗ ಸೆಕೆ ಅಲ್ವಾ? ಕೆಲವು ಹಣ್ಣು ಆಗ್ತಾ ಇರೋದು ಮಾತ್ರ. ನೋಡಿ, ಇಷ್ಟು ಕೆಲವೆಲ್ಲ ಇಷ್ಟು ಕೆಂಪಾಗಿದೆ. ಈಗ ಸೆಕೆಗೆ ಅದು ಆಗೋದು. ಇನ್ನು ಈಗ ಆಗ್ತದೆ, ಇನ್ನು ಟೈಮ್ ಆಯ್ತಲ್ಲ, ಇನ್ನು ಜಾಸ್ತಿ ಹಣ್ಣಾಗ್ತದೆ. ಇದು ಎರಡು ಟೈಪ್ ಉಂಟು ನೋಡಿ, ರಾ ರಾ ಡೇಟ್ಸ್. ಎಂಚಿರ್ಗೋ ಎಂಚಿರು ತೋಜರ ಇಂಕಾನ್ ಪೊಲೀಸ್ಲ ಫಸ್ಟ್ ತೋಜರ. ನೋಡಿ, ಇಲ್ಲೇ ನನಗೆ ಒಂದ್ಸಲ ಪೊಲೀಸ್ ಹಿಡ್ದಿದ್ದಾರೆ. ನೋಡಿ, ಈ ಜಾಗ ಬಂದಾಗ ನನಗೆ ನೆನಪಾಯಿತು, ಅದನ್ನು ಇವತ್ತು ನಿಮ್ಗೆ ಹೇಳುವ ಅಂತ. ಆ ದಿನ ನಾನು ಒಬ್ಬಳೇ ಇದ್ದೆ, ಇವರು ಇರಲಿಲ್ಲ, ಹಸ್ಬೆಂಡು. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇದೆ ಅಲ್ವಾ, ಟೈಲ್ಸ್ ಇದೆ ಅಲ್ವಾ, ಅದು ಅಲ್ಲಿ ಕೂತಿದ್ದೆ ನಾನು. ಅಲ್ಲಿ ಕೂತು ಹೇಳ್ತೀನಿ ನೋಡಿ ಪೊಲೀಸ್ ಎಲ್ಲಿದ್ರಂತ. ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಕ್ರಾಸಿಂಗ್ ಅಲ್ಪ ಅಂಚುಂಡತೆ ಒಂದು ಮೂಲು ಕುಲ್ದಿನಿ, ಮೂಲು ಕುಲ್ಲುದು ಮುಲ್ಪ ಕ್ರಾಸ್ ಮಾಡ್ತೀನಿ ಮುಲ್ಪ. ಹಾಂ. ಅಂದು ಪೊಲೀಸ್ ಒಲ್ಲುಸದು ಹಿಂಗೆ ಗೊತ್ತುಂಡೆ, ಹೊಲ ಅಲ್ಲಿ ಉಸದಿತ್ತೆರ್ ಪೊಲೀಸ್. ಹೊಲ ಅಲ್ಲಿ ಗಾಡಿ ಟರ್ನ್ ಆಪಣತ್ತೆ ಕಾರ್ನರ್ ಸುದಿತ್ತೆರ್ ಪೊಲೀಸ್. ಯಾರು ಮತ್ತೆ ಐಡು ಪನ್ನೆಗಲ ದೀಪರ ಬರ್ಪೆ ಅಂತ. ಪೊಲೀಸ್ ಎಲ್ಲಿದ್ರು? ಪೊಲೀಸ್ ಗಾಡಿಯಲ್ಲಿದ್ದರು. ಪೊಲೀಸ್ ಗಾಡಿ ಉಂಟಲ್ಲ, ಅಲ್ಲಿ ನಿಂತಿತ್ತು, ಆ ಕ್ರಾಸಲ್ಲಿ ನಿಂತಿತ್ತು. ಕೆಲವು ಬ್ಯಾಚುಲರ್ಸ್ ಎಲ್ಲ ಇದ್ದರು ಅವರೊಟ್ಟಿಗೆ, ಅವರನ್ನೆಲ್ಲ ಹಿಡಿದು ನಿಲ್ಲಿಸಿದ್ರು. ಅವರದ್ದೆಲ್ಲ ಐಡಿ ಏನೋ ತಗೊಳ್ತಿದ್ರು. ನನಗೆ ಅಂದಾಜಾಗಲಿಲ್ಲ. ನಾನು ಅಲ್ಲಿ ಕೂತವಳು ಕ್ರಾಸ್ ಮಾಡಿದ್ದು. ಅದನ್ನ ಏನಾಯ್ತಂತ ಮತ್ತೆ ಹೇಳ್ತೀನಿ ನಾನು, ಮನೆಗೆ ಹೋಗಿ ಹೇಳ್ತೀನಿ. ಅಲ್ಲಿಂದ ನಾನು ಕ್ರಾಸ್ ಮಾಡಿದ್ದು. ಎಲ್ಲಿ ಕ್ರಾಸ್ ಮಾಡಬೇಕಿತ್ತು ಅಲ್ಲಿ ಕ್ರಾಸ್ ಮಾಡಲೇ ಇಲ್ಲ.
ನೋಡಿ, ಅಲ್ಲಿ ಗ್ಯಾಸಿದ್ದು ಗಾಡಿ ಹೋಗ್ತದಲ್ವ, ಅದು ಲೆಫ್ಟಿಗೆ ಟರ್ನ್ ಆಗ್ತದೆ. ಆಗ ಅಲ್ಲಿ ನಿಂತಿದ್ದರು ಪೊಲೀಸ್. ನೋಡಿ, ಕ್ರಾಸ್ ಮಾಡಲಿಕ್ಕೆ ಇಲ್ಲಿದೆ, ಇಲ್ಲೊಂದುಂಟು, ಮತ್ತು ಹಿಂದೆ ಕೂಡ ಉಂಟು. ಅಲ್ಲಿಯೇ ಕ್ರಾಸ್ ಮಾಡಬೇಕು. ನಾನು ಟ್ಯೂಬ್ಲೈಟ್ ಅಲ್ವಾ, ನನಗೆ ಹೊಳಿಲೇ ಇಲ್ಲ, ಏನು ಮಾಡೋದು? ನೋಡಿ, ಇಲ್ಲಿದೆ ನೋಡಿ, ಕ್ರಾಸಿಂಗ್ ಇಲ್ಲಿದೆ. ಹಿಂದೆ ಕೂಡ ಉಂಟು ಒಂದು. ಅಲ್ಲೇ ಒಂದು ಎರಡು ಜಾಗದಲ್ಲಿ ಉಂಟು ಇದು ಕ್ರಾಸಿಂಗ್. ಈ ಕ್ರಾಸಲ್ಲಿ ಕ್ರಾಸ್ ಮಾಡಬೇಕಿತ್ತು. ನಾನು ಬೇರೆ ಸೈಡಲ್ಲಿ ಕ್ರಾಸ್ ಮಾಡಿದ್ದು, ನನಗೆ ಅಂದಾಜಾಗಲಿಲ್ಲ. ನೋಡಿ, ಇದು ಸೆಕೆಂಡ್ ರೋಡ್, ಅದು ಒಂದಾಯ್ತಲ್ಲ, ಇದು ಸೆಕೆಂಡ್ ಇದ್ದು. ಈ ರೋಡ್ ಕ್ರಾಸ್ ಮಾಡಿ ನಾನು ಇಲ್ಲಿ ಮತ್ತೆ ಥರ್ಡ್ ಇದ್ದು ಪಾರ್ಕಿಂಗ್ ಲಾಟ್ ಉಂಟು, ಅಲ್ಲಿವರೆಗೆ ಬಂದಿದ್ದೇನೆ. ಅಲ್ಲಿವರೆಗೆ ಬರುವಾಗ ಸುಯ್ ಅಂತ ಬಂದು ನಿಲ್ಲಿಸಿದರು ಗಾಡಿ. ನಿಲ್ಲಿಸಿ. ಹಾಯ್ ಎಲ್ರಿಗೂ. ಅದೇ ಆ ದಿನ ಏನಾಯ್ತಂದರೆ, ನಾವೊಂದಿನ ಕರಮ ಲೂಲುಗೆ ಹೋಗಿದ್ದೆವು. ಲೂಲು ಬಟ್ಟೆ ಶಾಪ್ ಉಂಟಲ್ಲ, ಅಲ್ಲಿ ಹೋಗಿದ್ದೆವು. ಅಲ್ಲಿ ಹೋಗಿದ್ದಾಗ ಹೀಗೆ ನಾವು ನೋಡ್ತಿದ್ದೆ, ಡ್ರೆಸ್ ಎಲ್ಲ ನೋಡ್ತಿದ್ದೆ ನಾನು. ಆಗ ನನ್ನ ಹಸ್ಬೆಂಡ್ ಹೇಳಿದರು, ನೀನು ಹೀಗೆ ನೋಡ್ತಾ ಇರು, ಬರ್ತೀನಿ. ಅಲ್ಲಿ ಇದು ಆಪ್ಟಿಕಲ್ ಉಂಟಲ್ಲ, ಚಶ್ಮಾ, ಅವರು ಎವ್ರಿ ಇಯರ್ ಚಶ್ಮಾ ಚೇಂಜ್ ಮಾಡ್ತಾ ಇರ್ತಾರೆ ನನ್ನ ಹಸ್ಬೆಂಡು. ಅದಲ್ಲಿ ಚಶ್ಮಕ್ಕೆ ಕೊಟ್ಟಿದ್ರು, ಅದು ಇಟ್ಕೊಂಡು ಬರ್ಲಿಕ್ಕೆ, ಅದನ್ನು ಇಟ್ಕೊಂಡು ಬರ್ತೇನೆ ಅಂತ ನನ್ನ ಬಿಟ್ಟು ಹೋದರು. ನೀನು ಇಲ್ಲೇ ಇರು, ಈಗ ಬರ್ತೇನೆ ಅಂತ ಹೋದರು. ಅಲ್ಲಿ ಸ್ವಲ್ಪ ಡ್ರೆಸ್ ಎಲ್ಲ ನೋಡಿ ಮತ್ತೆ ಏನು ಮಾಡೋದು, ಅದು ನನಗೆ ಅಲ್ಲಿ ಬೋರ್ ಆಯ್ತು. ಮತ್ತೆ ಏನು ಮಾಡೋದು ಅಂತ ಸೀದಾ ಬಂದೆ. ಸೀದಾ ಬಂದು ಅಲ್ಲಿ ಹೊರಗಡೆ ನಾನು ತೋರಿಸಿದೆ ಅಲ್ವಾ, ಸ್ವಲ್ಪ ಜಾಗ ಇತ್ತಲ್ವ, ಅಲ್ಲಿ ಫುಟ್ಪಾತಲ್ಲಿ ಸ್ವಲ್ಪ ಜಾಗ ಇತ್ತಲ್ಲ, ಅಲ್ಲಿ ನಾನು ಕೂತ್ಕೊಂಡೆ. ಕೂತು ಕೂತು ನನಗೆ ಅವರು ಬರಲಿಲ್ಲ, ಸ್ವಲ್ಪ ಲೇಟ್ ಉಂಟು ಅಂತ ಹೇಳಿದರು. ಅದಕ್ಕೆ ಏನು ಮಾಡಿದೆ, ಇನ್ನು ಅಲ್ಲಿ ಇದು ಉಂಟಲ್ಲ, ಪಾರ್ಕ್ ಇದೆ, ಹತ್ತಿರದಲ್ಲೇ ಪಾರ್ಕ್ ಇದೆ. ಅದು ರೋಡ್ ಕ್ರಾಸ್ ಮಾಡಿದರೆ ಅಲ್ಲಿ ಪಾರ್ಕ್ ಇದೆ, ಅಲ್ಲಿಗೆ ಹೋಗಿ ಕೂತ್ಕೊಳ್ಳುವ, ಮಕ್ಕಳೆಲ್ಲ ಆಡ್ತಾರಲ್ವ, ಅದನ್ನು ನೋಡಿ ಕೂತ್ಕೊಳ್ಳುವಂತ ಅಲ್ಲಿಗೆ ಹೋಗುವಂತ ನಾನು ಕ್ರಾಸ್ ಮಾಡಿದ್ದು. ಪೆಡಿಸ್ಟ್ರಿಯನ್ ಕ್ರಾಸ್ ಮಾಡಬೇಕಿತ್ತು. ನಾನು ಅಲ್ಲಿ ಎರಡು ಜಾಗದಲ್ಲಿತ್ತು. ನಾನೊಂದು ಟ್ಯೂಬ್ಲೈಟ್, ನಾನು ಅದು ತಲೆಗೆ ಹೊಳಿಲಿಲ್ಲ ನನಗೆ. ಪೊಲೀಸ್ ಇದ್ದದಲ್ಲಿ ನೋಡಿದ್ದೇನೆ. ಅಲ್ಲಿ ಪೊಲೀಸ್, ಅಲ್ಲಿ ನಾನು ತೋರಿಸಿದಲ್ಲ, ಅಲ್ಲಿ ಪೊಲೀಸ್ ಗಾಡಿ ಇತ್ತು. ಅವರು ಪೊಲೀಸ್ ಕೆಳಗಿದ್ದರು, ಸುಮಾರು ಬ್ಯಾಚುಲರ್ಸ್ ಎಲ್ಲ ಇದ್ದರು, ಏನೋ ಮಾತಾಡ್ತಾ ಇದ್ದರು ಅವರ ಹತ್ರ. ಅವರು ಕೂಡ ಕೆಲವರು ಐಡಿಗೆಲ್ಲ ಇರುವುದಿಲ್ಲ, ಕೆಲವರು ಕಲ್ಲಿ ಬಲ್ಲೆಲ್ಲ ಇರ್ತಾರಲ್ವ, ವೀಸೆಲ್ಲ ಇಲ್ಲದಿರುವವರು, ಅವರಿಗೆಲ್ಲ ಡೌಟ್ ಬಂದರೆ ಅವರನ್ನು ಹಿಡಿದು ನಿಲ್ಲಿಸ್ತಾರೆ. ನಿಲ್ಲಿಸಿ ಐಡಿ ಎಲ್ಲ ಕೇಳ್ತಾರೆ. ಕೆಲವರ ಹತ್ರ ನ್ಯಾಷನಲ್ ಐಡಿ ಎಲ್ಲ ಇರುವುದಿಲ್ಲ. ಅಲ್ಲಿ ಮಾತಾಡ್ತಿದ್ರು. ನನಗೆ ಅದು ಹೊಳಿಲಿಲ್ಲ. ನಾನು ಕ್ರಾಸ್ ಮಾಡಿ, ಒಂದು ರೋಡ್ ಕ್ರಾಸ್ ಮಾಡಿ, ಸೆಕೆಂಡ್ ಮಾಡಿ, ಸೆಕೆಂಡ್ ರೋಡ್ ಕ್ರಾಸ್ ಮಾಡಿ ಥರ್ಡಿಗೆ ಬರುವಾಗ ನಾನು ತೋರಿಸಿದೆ ಅಲ್ವಾ, ಅಲ್ಲಿ ಬರುವಾಗ ರೊಯ್ ಅಂತ ಬಂದರು ಪೊಲೀಸ್. ಪೊಲೀಸ್ ಬಂದು ನಿಲ್ಲಿಸಿದ್ರು. ನಿಲ್ಲಿಸಿ ಇದು ಡ್ರೈವಿಂಗ್ ಲೈಸೆನ್ಸ್ ಕೇಳಿದರು. ಡ್ರೈವಿಂಗ್ ಲೈಸೆನ್ಸ್ ನನ್ನ ಹತ್ರ ಇಲ್ಲ ಅಂತ ಹೇಳಿದೆ. ಹಾಗಾದರೆ ಐಡಿ ಕೊಡು ಅಂತ ಹೇಳಿದ್ದು, ನ್ಯಾಷನಲ್ ಐಡಿ ಕೊಡು ಅಂತ ಹೇಳಿದ್ದು. ನ್ಯಾಷನಲ್ ಐಡಿ ಇತ್ತು ನನ್ನ ಹತ್ರ, ಅದೊಂದು ಬಚಾವಾದೆ. ನ್ಯಾಷನಲ್ ಐಡಿ ಇತ್ತು ನನ್ನ ಹತ್ರ. ಅದು ಐಡಿ ಇಟ್ಕೊಂಡು ಹೋಗ್ಲಿಕ್ಕೆ ಉಂಟಲ್ಲ, ಯಾವಾಗಲೂ ನನಗೆ ನೆನಪು ಹೋಗೋದು, ಇಟ್ಕೊಂಡು ಹೋಗೋದಿಲ್ಲ. ಅಂದರೆ ನಾನು ಪರ್ಸ್ ಬ್ಯಾಗಲ್ಲಿ ಇಟ್ಕೊಳ್ಳೋದಿಲ್ಲಲ್ಲ ಇಲ್ಲಿ ದುಬೈಯಲ್ಲಿ. ಖಾಲಿ ಒಂದು ಮೊಬೈಲನ್ನು ಪಾಕೆಟಿಗೆ ಹಾಕ್ಕೊಂಡು ಹೋಗೋದು. ನನಗೆ ಬ್ಯಾಗ್ ಇಟ್ಕೊಳ್ಳೋದಂದರೆ ತುಂಬ ಇರಿಟೇಟ್ ಆಗೋದು ದುಬೈಯಲ್ಲಿ. ಊರಲ್ಲೆಲ್ಲ ಬೇಕಾಗ್ತದೆ ನಮಗೆ ಬ್ಯಾಗೆಲ್ಲ. ಇಲ್ಲಿ ನಾನು ಬ್ಯಾಗ್ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ನನಗೆ ಯಾವಾಗಲೂ ನೆನಪು ಹೋಗೋದು ಕಾರ್ಡ್, ನ್ಯಾಷನಲ್ ಐಡಿ ಇಟ್ಕೊಂಡು ಹೋಗಲಿಕ್ಕೆ. ಮತ್ತೆ ಕೆಲವು ಸಲ ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದದ್ದು ಕೂಡ ಉಂಟು. ಇವರು ಬಿಡುವುದಿಲ್ಲ. ಐಡಿ ಕೈಯಲ್ಲಿ ಇಲ್ಲದಿದ್ದರೆ ಇವರಿಗೆ ಸಿಟ್ಟು ಬರ್ತದೆ. ಯಾವಾಗಲೂ ಇಟ್ಕೊಳ್ಬೇಕು, ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲಲ್ಲ. ಕೈಯಲ್ಲಿ ಇಟ್ಕೊ ಅಂತ ಹೇಳ್ತಾರೆ ನನ್ನ ಹಸ್ಬೆಂಡು. ಮತ್ತು ನಾನು ಕೆಲಸ ಎಲ್ಲ ಅರ್ಧಕ್ಕೆಲ್ಲ ಹೋಗಿ ವಾಪಸ್ ಬರೋದಲ್ಲ, ಮತ್ತು ನನ್ನ ಯಾವಾಗಲೂ ಹಾಗೆ ಆಗ್ತಿತ್ತು. ಮತ್ತು ನನ್ನ ಮಗ ಹೇಳಿದ, ಮಮ್ಮಿ ನೀವು ಅವರ ಐಡಿಯನ್ನು ನೀವೇ ಇಟ್ಕೊಳ್ಳಿ, ಅವ್ರಿಗೆ ಕೊಡಬೇಡಿ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದ. ಆವತ್ತಿನಿಂದ ಈಗಲೂ ನನ್ನ ಐಡಿ ಅವರ ಹತ್ರನೇ ಇದೆ, ನನ್ನ ಹತ್ರ ಇಲ್ಲ. ಅವರ ಪರ್ಸಲ್ಲಿ ಇಟ್ಕೊಳ್ಳೋದು, ನನಗೆ ನೆನಪು ಹೋಗ್ತದಂತ. ಅವರಿಗೆ ಹಾಗೆ, ಅವರು ಬಿಡುವುದಿಲ್ಲ. ಐಡಿ ಕೈಯಲ್ಲಿ ಇಲ್ಲದಿದ್ದರೆ ಬಿಡುವುದಿಲ್ಲ ನನ್ನ ಹಸ್ಬೆಂಡ್. ಆ ದಿನ ಏನೋ ನೆನಪು ಮಾಡಿ ನನಗೆ ಕೊಟ್ಟಿದ್ದಾರೆ ಐಡಿ. ಅದೇ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತ ಹೇಳಿದಲ್ಲ, ಐಡಿ ಕೊಡು ಅಂತ ಹೇಳಿದರು. ಯಾಕೆ ಅಂತ ಕೇಳಿದ್ದೆ ನಾನು, ನನಗೆ ಗೊತ್ತಿಲ್ಲ ಯಾಕೆ ಅಂತ. ಅದಕ್ಕೆ ನೀನು ರೋಡ್ ಕ್ರಾಸ್ ಮಾಡಿದ್ದೆ ಅಲ್ಲ ಅಂತ ಹೇಳಿದರು. ರೋಡ್ ಕ್ರಾಸ್ ಮಾಡಿದ್ದಕ್ಕೆ ಫೈನ್ ಉಂಟು ಅಂತ ಹೇಳಿದರು. ಹೌದಾ ಅಂತ ನಾನು ಮತ್ತೆ ಐಡಿ ಕೊಟ್ಟೆ. ಐಡಿ ಕೊಟ್ಟಾಗ ಅಲ್ಲಿ ಬಂದು ಕಲೆಕ್ಟ್ ಮಾಡಿ, ಯಾವುದೋ ಜಾಗ ಹೇಳಿದರು, ಅಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳಿದರು. ನನಗೆ ಗೊತ್ತಾಗಲಿಲ್ಲ ಯಾವರು ಎಲ್ಲಿ ಹೇಳಿದ್ದು ಏನಂತ. ಮತ್ತು ನಾನು ಹಸ್ಬೆಂಡಿಗೆ ಎಲ್ಲಿ ಅಂತ ಹೇಳೋದು, ಅವರು ಹೋಗಿ ಕಲೆಕ್ಟ್ ಮಾಡಬೇಕಲ್ಲ ಐಡಿ. ನಂಗೆ ಮತ್ತೆ ರಪ್ಪ ಫೋನ್ ಮಾಡಿದೆ, ಹಸ್ಬೆಂಡಿಗೆ ಫೋನ್ ಮಾಡಿ ಪೊಲೀಸಿಗೆ ಕೊಟ್ಟೆ ಮಾತಾಡಿ ಅಂತ. ಅವರು ಮತ್ತೆ ಹೇಳಿದರು, ಹೀಗೆ ಹೀಗೆ ಆಗಿದೆ, ಅಲ್ಲಿ ಬಂದು ಐಡಿ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ. ಮತ್ತೆ ಏನು ಮಾಡೋದು, ಜಾಸ್ತಿ ಬೈಲಿಲ್ಲ ನನಗೆ. ನಿಂಗೆ ಅಷ್ಟು ಗೊತ್ತಾಗೋದಿಲ್ಲ ಮಾರೈತಿ ಹಾಗೆ ಹಾಗೆ ಹೇಳಿದರು ನನ್ನ ಹಸ್ಬೆಂಡ್, ಬೈಲಿಲ್ಲ. ಪೊಲೀಸ್ ಕೂಡ ಏನು ಹೇಳಲಿಲ್ಲ, ಅಷ್ಟೇ ಹೇಳಿದ್ದು. ಮತ್ತೆ ಬೇರೆ ದಿನ ರಜೆ ದಿನ ಹಸ್ಬೆಂಡ್ ಹೋಗಿ ಐಡಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. 200 ದಿರಮ್ ಫೈನ್ ಕಟ್ಟಿ ಕಾರ್ಡ್ ತಗೊಂಡು ಬಂದಿದ್ದಾರೆ. ಅವತ್ತಿನಿಂದ ತುಂಬ ಹೆದರಿಕೆ ನನಗೆ. ಮತ್ತು ಅವರ ಕೈಯಲ್ಲೇ ಉಂಟು ಈಗ, ನನ್ನ ಹಸ್ಬೆಂಡ್ ಕೈಯಲ್ಲೇ ಇದೆ. ಹಾಗೆ ಆ ಸೈಡಲ್ಲಿ ಹೋಗುವಾಗ ನನಗೆ ಯಾವಾಗಲೂ ನೆನಪಾಗೋದು, ಕರಮಕ್ಕೆ ಹೋದರೆ ಉಂಟಲ್ಲ, ಯಾವಾಗಲೂ ಅದೇ ನೆನಪಾಗೋದು ನನಗೆ. ಒಂದು 2 ವರ್ಷ ಏನೋ ಆಯಿತು ಇದು ಆಗಿ. ಅಲ್ಲಿ ಹೋಗುವಾಗ ನನಗೆ ನೆನಪಾಯಿತು, ಅದನ್ನು ನಿಮಗೆ ಹೇಳುವಂತ <laughs> ಇವತ್ತು ಹೇಳಿದ್ದು ನಾನು ಅಷ್ಟೇ, ಮತ್ತೇನಿಲ್ಲ. ಅವರೊಂದು ಅಷ್ಟು ರುಯ್ ಅಂತ ಬಂದರೆ ಒಂದು ನಿಲ್ಲಿಸಿದ್ದುಂಟಲ್ಲ, ತುಂಬ ನನಗೆ ನಾನು ಎಣಿಸೋದು ಎಷ್ಟು ಫಾಸ್ಟಾಗಿ ಬಂದರು ಅಂತ. ಅಂದರೆ ಅವರನ್ನೆಲ್ಲ ಬಿಟ್ಟು ಬರಬೇಕಲ್ಲ, ಅವರು ಅಲ್ಲಿ ಬಿಟ್ಟರೆ ಅವರು ಮತ್ತೆ ಓಡ್ತಾರೆ, ಅವರು ಬ್ಯಾಚುಲರ್ಸ್ ಇದ್ದವರು, ಅವರೊಟ್ಟಿಗೆ ಇದ್ದವರು ಓಡ್ತಾರಲ್ವ. ಹೇಗೆ ಬಂದರು ಅಂತ ಗೊತ್ತಾಗೋದಿಲ್ಲ, ಸುಯ್ ಅಂತ ಬಂದರು ಮಾರ್ರೆ.
ಅದೇ ನನಗೆ ಶಾಕ್ ಆಗೋದು, ಎಷ್ಟು ಫಾಸ್ಟ್ ಬಂದರು ನಿಲ್ಲಿಸಿದ್ರು. ನಾನು ನೆನೆಸೋದು, ಯಾಕಪ್ಪ ಇವರು ಇಲ್ಲಿ ನನ್ನ ಎದುರು ನಿಲ್ಲಿಸಿದ್ರು ಅಂತ ನನಗೆ ಶಾಕ್ ಆಯಿತು ಒಮ್ಮೆಲೆ. ಯಾಕೆ ಅಂತ ಕೇಳಿದೆ ನಾನು. ಐಡಿ ಕೊಡುವ ಹೇಳುವುದಕ್ಕೆ ಯಾಕೆ ಕೇಳಿದೆ. ರೋಡ್ ಕ್ರಾಸ್ ಫೈನ್ ಇದೆ ಅಂತ ಹೇಳಿದರು. ಮತ್ತೇನು ಮಾಡೋದು, 200 ಪುಸ್ತಕ ಹೋಯಿತು. ಅದೇ ಯಾರು ಐಡಿ ಎಲ್ಲ ಇಲ್ಲದೆ ಹೋಗಬೇಡಿ, ಐಡಿ ಒಂದು ಕೈಯಲ್ಲಿ ಇಟ್ಕೊಳ್ಳಿ ಅಂತ ಹೇಳೋದು ನಾನು. ಗೊತ್ತುಂಟು ಎಲ್ರಿಗೆ, ಈಗ ಇದು ದುಬೈಯಲ್ಲಿ ಎಲ್ರಿಗೂ ಗೊತ್ತುಂಟು, ಆದರೆ ಕೆಲಸ ಎಲ್ಲ ನೆನಪು ಹೋಗ್ತದಲ್ವ? ಅದೇ ಹೇಳೋದು ನಾನು, ಐಡಿ ಒಂದು ಕೈಯಲ್ಲಿ ಇಟ್ಕೊಳ್ಬೇಕಂತ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್ ಬಾಯ್.